ಎಮ್ಮೆ ಎಮ್ಮೆ ಏರು ಏರು ಪೂರ ಫ್ರೆಂಡ್ ನಂಗೆ ಬತ್ತ ಬರೋನಿಲ್ಲ ಮಾರಿತ್ತೆ.
ಕ್ಲಿಯರ್
ಹಾಂ
ಗುಂಡಿಂದಲ್ಲ ಅದು ಗುಂಡಿಂದಲ್ಲ.
ಹಾಂ ಹ್ಞೂ ಹ್ಞೂ
ಯಾರ ಕೈಟ್ ಗೊತ್ತಾಗುದಿಲ್ಲ ಬಲ್ಲ ಉಂಟು.
ಓ ಎದುರಲ್ಲಿ ಕಾಣ್ತಾ ಇರುವ ಒಂದು ಎಮ್ಮೆ ಏನಿದೆ ಅದರ ಓಟ ಆಗಿದೆ, ಅದಕ್ಕಾಗಿ ಅದರ ಮನೆಗೆ ಹೋಗ್ತಾ ಇದೆ. ನಮಸ್ತೆ ಕರ್ನಾಟಕ, ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ನಾನು ಬರುವಾಗ ವೀಡಿಯೋ ಮಾಡಿದೆ, ಬಟ್ ಅದು ಆ್ಯಂಗಲ್ ಸೂಟೇಬಲ್ ಆಗಿಲ್ಲ. ಯಾಕಂದರೆ ನಾನು ರೀಲ್ಸ್ ಮಾಡಿದ್ದೆ ಲಾಸ್ಟ್, ನಾನು ವ್ಲಾಗ್ ಮಾಡುವಾಗ ಸ್ವಲ್ಪ ರೀಲ್ಸ್ ಮಾಡ್ತಾಯಿದ್ದೆ. ಸೊ ಅದು ಸೆಟ್ಟಿಂಗ್ ಮಾಡುವಾಗ ನಾನು ನೋಡಿಲ್ಲ, ಹಾಗೇನೆ ಬಿಟ್ಟಿದ್ದೆ. ಸೊ ಅರ್ಜೆಂಟ್ ಅರ್ಜೆಂಟಲ್ಲಿ ಸೊ ಹಂಗೇನೆ ಶೂಟ್ ಮಾಡ್ತಾ ಹೋಗ್ತಾ ಇದೆ, ಯಾಕಂದರೆ ನನಗೆ ವಿಸಿಬಲ್ ಆಗ್ತಾ ಇಲ್ಲ ಅಲ್ವಾ. ಸೊ ಅದಕ್ಕಾಗಿ ಹಂಗೇನೆ ಮಾಡಿದೆ. ಅದು ರೀಲ್ಸ್ ಆಗೇ ವೀಡಿಯೋ ಬಂದಿತ್ತು. ಸೊ ಇವಾಗ ಅದನ್ನು ನೆಕ್ಸ್ಟು ಆಲ್ರೆಡಿ kambala ಆಯಿತು. ನಾನು ಅಂದರೆ ನಮ್ಮ ನಾವೊಂದು one one and half hour ಇದ್ವಿ. ಸೊ ಒಂದು ನಾಲ್ಕೈದು ರೈಡ್ ಅಂದರೆ ರೈಡ್ ಮಾಡೋ ಅಂದರೆ ಓಟಗಳಾಯಿತು, ನಾಲ್ಕೈದು ಓಟಗಳಾಯಿತು. ಆಗಿ ಓಡೋದು ಬೇರೆ, ಅಂದರೆ ಸಿಂಗಲ್ ಎಮ್ಮೆ ಇರುತ್ತಲ್ವ ಅದು ಓಡೋದು ಬೇರೆ, ಈ ಥರ ಅಂದರೆ ಎರಡೆರಡು ಎಮ್ಮೆಗಳು ಓಡೋದೇ ಬೇರೆ. ಬ್ಯಾಲೆನ್ಸ್ ಆಗಿ ಓಡುತ್ತಲ್ವ, ಅದು ಸ್ಪೆಷಲು.
ತುಂಬ ಜನ ಇದ್ದರು ಕಂಬಳದಲ್ಲಿ. ಅದಕ್ಕಾಗಿ ಎರಡು ಮೂರು ಶೂಟ್ ಮಾಡಿದೆ. ಯಾರೆಲ್ಲ ಇವಾಗ ಕಾಂತಾರ ಫಿಲ್ಮಲ್ಲಿ ನೋಡಿರ್ಬೋದು ನೀವು ಕಂಬಳದ ಬಗ್ಗೆ. ಅದು ಜಸ್ಟ್ ಒಂದು ಫಿಲ್ಮ್ಗೋಸ್ಕರ ಮಾಡಿರೋದು. ರಿಯಲ್ kambala ಅಂದರೆ ಇದೆ.
ನರಿಕೊಂಬ ಕೆದ್ದೆಲ್ ಗೊತ್ತು ರಕ್ಷಾ ಸನತ್ ಪೂಜಾರಿಗಳ ಮೂಡೂರುಕ್ಕರೆ ಎರಮಾಲ್ ರೋಹಿತಗಳಿಗೆ ಪಡೂರುಕ್ಕರೆ ಮೂಡೂರುಕರೆ ಮೂಡೂರುಕ್ಕರೆತ್ತ ಸರಪಾಡಿ ಕೊಪ್ಪಂಜ ಮಮತಾ ಬಾಲಕೃಷ್ಣ ಪೂಜಾರನ ಹದಿನೈದು ಹದಿನಾರು ಹದಿನೈದು ಎಪ್ಪತ್ತ ಏಳು.
ಸುರತ್ಕಲ್ ಬ್ಲಾಕ್ ಕಾಂಗ್ರೆಸ್ ಸಮಿತಿದ ಮಾಜಿ ಅಧ್ಯಕ್ಷರೇ ಶ್ರೀಯುತ ಸುರೇಶ್ ದಂಡಕೇರಿ ಕಂಬಳಕೂಟಕ್ಕೆ ಬೈದರೆ ವೇದಿಕೆ
ಹಲೋ ಹದಿನಾರನೇ ವರ್ಷದ ಬಂಟ್ವಾಳ ಮೂಡೂರುಕರೆ ಕನಸ್ಯಾರದಗಳಿಗೆ ಪಡೂರುಕರೆ ಎರಮಾಲ್ದಗಳಿಗೆ ಪಡೂರುಕರೆತ್ತ
ಕೊರೊಂದು ಎಂಕಲ kambala ಸಮಿತಿದ ಗೌರವಾಧ್ಯಕ್ಷರಾಯಿನಂಚಿನ ಬೆಳ್ಳಿಪಾಡಿ ರಮಾನಾಥ ರೈಕುಲ್ನ ಆಶಯದಂಚನೆ kambala ಕೂಟ ಬಾರಿ ಯಶಸ್ವಿಯಾದ ನಡತೊಂದುಂಡು.
ಒಂಜಿ ಮಿನಿಟ್ ಪುರ್ಸೊತ್ತು ಬರಲ್ಲ ಸ್ಟೇಜ್ ಒಂಜಿ ಮಿನಿಟ್ ಒಂಜಿ ಪುರ್ಸೊತ್ತು ಬರಲ್ಲ ಒಂದು ಸಾಲ ಎತ್ಕೊಂಡು ಅವೇ. ಹಲೋ
ನರಿಕೊಂಬು ಗ್ರಾಮ ಪಂಚಾಯತ್ ಸದಸ್ಯರಾಯಿನಂಚಿನ ಶ್ರೀಯುತ ರಿಯಾಜ್ ಮೇರೆ ಕಂಬಳಕೂಟಕ್ಕೆ ಬಂದು ವೇದಿಕೆ ಉಪಸ್ಥಿತಿ ಉಳ್ಳೇರು. ಅರೇನೆ kambala ಸಮಿತಿಯ ಪರವಾದ ಆತ್ಮೀಯವಾದ ಸ್ವಾಗತ ಮಂತೊಂದುಲ್ಲ.
ರಟ್ಟು ಮಿನಿಟ್ ರಕ್ಷಾ ಸನತ್ ಪೂಜಾರಿ ಮೂಡಿರ್ತಾರೆ ಮಾಣಿಸಾಗರ್ ರಾಜೀವ್ ಸಂಜೀವನ ಬಿ ಎರ್ಲು ಪಡೂರ್ತಾರೆ ಕರೆಕ್ಟ್ ಗಿಡವನ್ನು ಬರ್ತಾನಾರೆ ತೊನ್ನೂರು ಆನಂದ್ ಶೆಟ್ಟಿ. ಆ ನಂತರ ನಡುವು ಸಾಲು ಗಿಡವನ್ನು ಹಚ್ಚಿನಾರೆ ಅಮ್ಟಾಡಿ ಅಣ್ಣ ಪೂಜಾರ. ದುಂಬುದ ದಿನ ಬಳ್ಳ ಪಂಚದ ಕಂಬಳಡೆ ಒಂದು ಆಜಿ ಜೊತೆ ಒಟ್ಟು ಬಿಡ್ತೇವೆ ನಡುಟು ಗಿಡ.
ನನ್ನ ಬಿಡ್ರಿ ಬಿಡ್ರಿ ನನ್ನ ಬಲಗಳು ಬಿಡ್ರಿ. ಮಾಣಿ ಸಾಗು ರಾಜೀವಿ ಸಂಜೀವ ಶೆಟ್ಟರ ಒಂದನೇ ನಂಬರ್ದಲ್ಲೂ ಮೂರು ಮೂಡೂರು ಕರೆ. ಮೂರನೇ ಮತ್ತು ಸತೀಶ್ ಶೆಟ್ಟರ ಮೂರನೇ ನಂಬರ್ದಲ್ಲೂ ಪಡೂರ್ದ ಕರೆ.
ಸಾಗು ರಾಜೀವ್ ಸಂಜೀವ್ ಶೆಟ್ಟರ ಒಂದನೇ ನಂಬರ್ ಇರಲಿ. ಪಡೂರ್ಕರೆ ಬೋಳಗುತ್ತು ಸತೀಶ್ ಶೆಟ್ಟರ ಮೂರನೇ ನಂಬರ್ ಇರಲಿ. ಮೂರೂರು ಕರ್ತ ಮೂರೂರು ಕರ್ತ
ಎಂ ಸಿ ಎಂಬತ್ತೆರಡು ಎಂಬತ್ತು
ನಮ್ಮನ್ನ ರೆಫ್ರಿ ಕೌಂಟರ್ ಬರುವ
ನೀಲಿ ಕಲರ್ದ ಸ್ವಿಫ್ಟ್ ಗಾಡಿ ಪಾರ್ಕಿಂಗ್ ಕಡೆ ಬಾರಿ ಅಸ್ತವ್ಯಸ್ತವಾದ ಉಂಟು. ದಯಮತ್ತದ ಆ ಗಾಡಿನ ತಕ್ಷಣ ಅಲ್ತೆ ದೆಪ್ಪಡೋಣ.
ಬಲ್ಲುದ ಮಲ್ಲರ ಸಾಲದ ಬೆರಿಕೆ ಬಲ್ಲುದ ಮಲ್ಲರ ನಾಲ್ ಸಾಲದ ಬೆರಿಕೆ ಬಲ್ಲುದ ಎಲ್ಲಿರ್ ನಾಲ್ ಸಾಲ ಬಲ್ಲುದ ಎಲ್ಲಿರ್ ನಾಲ್ ಸಾಲದ ಬೆರಿಕೆ ಬಲ್ಲುದ ಮಲ್ಲರ ನಾಲ್ ಸಾಲ ಐತ ಬೆರಿಕೆ ಬಲ್ಲುದ ಎಲ್ಲಿರ್ ನಾಲ್ ಸಾಲ ಐತ ಬೆರಿಕೆ ನಾಯರ್ದ ಮಲ್ಲರನ ಸಾಲ.
ರಿಯಲ್ ಓಟ ಅಂದರೆ ಇದು. ಸೊ ಹೆಂಗಿತ್ತು ಈ kambala ಅಂದರೆ ನೆಕ್ಸ್ಟು ನಾನು ಈ ಜಸ್ಟ್ ಇದು kambala ಆದಮೇಲೆ ನಾನು ಶೂಟ್ ಮಾಡ್ತಾ ಇದ್ದೀನಿ. ಇವಾಗ ಮೇ ಬಿ ಒಂದು ಹನ್ನೆರಡುವರೆ ಹನ್ನೆರಡುವರೆ ಹನ್ನೆರಡು ಗಂಟೆ ಆಗ್ತಾ ಇರ್ಬೋದು, ಹನ್ನೆರಡುವರೆ ಆಗ್ತಾ ಇದೆ ಅನಿಸುತ್ತೆ ನೈಟು. ನಾನು ಮತ್ತು ನನ್ನ ಸಿಸ್ಟರ್ ಅಂದರೆ ಅಕ್ಕ ಜೊತೆ ಹೋಗ್ ಹೋಗ್ತಾ ಇದ್ವಿ ಕಂಬಳಕ್ಕೆ. ಮೊದಲೆಲ್ಲ ಕಂಬಳಕ್ಕೆ ಗಂಡಸರು ಮಾತ್ರ ಹೋಗ್ತಾ ಇರೋ ಹೋಗ್ತಾಯಿದ್ರು, ಹೆಂಗಸ್ರನ್ನ ಬಿಡ್ತಿರಲಿಲ್ಲ. ಇವಾಗ ಎಲ್ಲರೂ ಹೋಗ್ತಾರೆ. ಮೊದಲು ಗಂಡಸರು ಮಾತ್ರ ನೋಡೋದು ಕಂಬಳನ ಇಲ್ಲಿ ಮಂಗಳೂರಲ್ಲಿ. ಮಂಗಳೂರು ಅಂದರೆ ಮಂಗಳೂರು, ಉಡುಪಿ ಈ ಥ ಇಲ್ಲಿ ಈ ಕಡೆ ಎಲ್ಲ. ನೀವು ಕಂಬಳನ ಇಲ್ಲಿ ಬಿಟ್ಟರೆ ಮತ್ತೆ ಎಲ್ಲಿಯೂ ಕೂಡ ನೋಡೋಕ್ಕೆ ಸಿಗಲ್ಲ ನಿಮಗೆ. ಆ ಕಡೆ ಉತ್ತರ ಕರ್ನಾಟಕ ಬಿಟ್ಟರೆ ಅಲ್ಲೊಂದು ಬೇರೆ ರೀತಿ ರೇಸ್ ಇದೆ, ಇಲ್ಲಿ ಒಂದು ಬೇರೆ ರೀತಿ ರೇಸು. ಮಂಗಳೂರಲ್ಲಿ ಫೇಮಸ್ ಅಂದರೆ ಇದೆ kambala, ಬೇರೆ ಯಾವುದಕ್ಕೆ ಕೂಡ ಜನರು ಅಷ್ಟು ಹೋಗಲ್ಲ. ಫಿಲ್ಮು ರಿಲೀಸ್ ಆಗಿರ್ಬೋದು ಅಥವಾ ಏನೇ ಒಂದು ಕಾರ್ಯಕ್ರಮ Kambala ಕ್ಕೆ ಮಾತ್ರ ಒಂದು ತುಂಬ ಜನರು ಇಲ್ಲಿ ಬರ್ತಾರೆ. ಮಂಗಳೂರು, ಉಡುಪಿ, tulunadu, ತುಳು ಮಾತಾಡ್ತಾರಲ್ಲ, ಎಲ್ಲಿ ತುಳು ತುಳು ಮಾತಾಡೋ ಭಾಷೆ ಸ್ಟಾರ್ಟ್ ಆಗುತ್ತೋ, ಒಂದು ಲ್ಯಾಂಗ್ವೇಜ್ ಸ್ಟಾರ್ಟ್ ಆಗುತ್ತೋ, Kambala ಕ್ಕೆ ಮಾತ್ರ ತುಂಬ ಜನ ಬರ್ತಾರೆ. ಮತ್ತು ರೇರು, ಕೆಲವೊಂದು ಸಂದರ್ಭದಲ್ಲಿ ಮಾತ್ರ ತುಂಬ ಜನ ಬರ್ತಾರೆ. ಹೋರಾಟ ಅಥವಾ ಒಂದು ಜಾತ್ರೆ ಆಗಿರ್ಬೋದು, ಆ ಥರ ಸಂದರ್ಭದಲ್ಲಿ ಮಾತ್ರ ಜನ ಸೇರ್ ಸೇರ್ತಾರೆ. ಮತ್ತು ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಅಷ್ಟು ಸೇರಲ್ಲ ಜನ. ಹೆವಿ ಹೆಚ್ಚಾಗಿ ಸೇ ಜನ ಸೇರೋದಂದರೆ ಈ Kambala ಕ್ಕೆ ಹತ್ರ. ಅಷ್ಟು ಕ್ರೇಜ್ ಇರುತ್ತೆ, ಒಂಥರ ಫಿಲ್ಮ್ ಥರನೇ ನಮಗೆ. ಅಂದರೆ ಫಿಲ್ಮಲ್ಲಿ ಯಾವ ಥರ ಒಂದು ರಿಲೀಸ್ ಆಗುವಾಗ ಜನ ಸೇರ್ತಾರಲ್ವ, ಸಂಗೇನೆ ಇದು ಕೂಡ ಸಾವಿರ ಕೂಡ ನೋಡಿರ್ಬೋದು, ಲಕ್ಷ ಕೂಡ ಸೇರೋರು ನಾನು ನೋಡಿದ್ದೀನಿ, ಲಕ್ಷ ಜನ ಸೇರೋದು. ಯೂಟ್ಯೂಬಲ್ಲಿ ಮೋಟೋ ಬ್ಲಾ ಮೋಟೋ ಕಮಿಟಿಯಲ್ಲಿ ಸ್ವಲ್ಪ ಸಪೋರ್ಟ್ ಅನ್ನೋದು ಅಷ್ಟಿರಲ್ಲ. ಯಾಕಂದರೆ ಇದು ಆಲ್ಮೋಸ್ಟ್ ನೋಡೋದು ಹುಡುಗರು ಮಾತ್ರ, motovlog ಅನ್ನೋದು ಹುಡುಗರು ಮಾತ್ರ ನೋಡೋದು. ಹುಡುಗರು ರೇರು, ಒಂದು ಸಾವಿರದಲ್ಲಿ ಒಬ್ಬರು ಹುಡುಗಿರು ನೋಡೋದು. ಫ್ಯಾಮಿಲಿ ಅವ್ರು ಬಿಟ್ಟು ನಮ್ಮದು ಏನೋ ಸಬ್ಸ್ಕ್ರೈಬ್ ಮಾಡೋದು ಹಿಂಗೇನೆ, ಅಂದರೆ ಲೈಕ್ ಆಗಿ ನಾವೇನೋ ಒಂದು ವೀಡಿಯೋಲ್ಲಿ ಏನು ಇಷ್ಟ ಆಗ್ತೀವಿ, ಮಾತಾಡೋ ಶೈಲಿ ಆಗಿರ್ಬೋದು, ಕಂಟೆಂಟ್ ಯಾವುದೇ ಒಂದು ಮಾಡುವಾಗ ಇಷ್ಟ ಆಗ್ತೀವಿ, ಅದರ ಬೇಸಿಸ್ ಮೇಲೆ ಸಬ್ಸ್ಕ್ರೈಬ್ ಮಾಡ್ತಾರೆ. ಅದು ಸಾವಿರದಲ್ಲಿ ಒಬ್ಬರು, ಮತ್ತೆಲ್ಲ ಹುಡುಗರೇ. ಸಬ್ಸ್ಕ್ರೈಬ್ ಮಾಡಿ, ಯಾಕಂದರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹಣ ಏನು ಕೊಡಬೇಕು ಅಂತಿರಲ್ಲ. ನಿಮ್ಮ ಸಪೋರ್ಟ್ ಇಲ್ಲ ಅಂದರೆ ಯೂಟ್ಯೂಬರ್ ಝೀರೋನೇ. ಯಾಕಂದರೆ ಎಲ್ ಎಲ್ಲ ಕೂಡ ಒಂದರಿಂದ ಸ್ಟಾರ್ಟ್ ಆಗೋದು. ಯಾಕಂದರೆ ಒಂದೊಂದು ಸಬ್ಸ್ಕ್ರೈಬ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ ಮೇಯ್ನಾಗಿ. ಒಂದರಿಂದ ಹತ್ತಾಗೋದು, ನೂರು, ಸಾವಿರ, ಹತ್ತು ಸಾವಿರ, ಲಕ್ಷ, ಹಂಗೇನೆ ಹೋಗ್ತಾ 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 ಆಗುತ್ತೆ. ಒಂದೊಂದು ಸಬ್ಸ್ಕ್ರೈಬ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ ನನಗೆ, ನಂಗೆ ಕೂಡ ಬೇರೆ ಯೂಟ್ಯೂಬರ್ಸ್ ಆಗಿರ್ಬೋದು. ಸೊ ಅದಕ್ಕಾಗಿ ಸಬ್ಸ್ಕ್ರೈಬ್ ಮಾಡಿ. ನಾನು ಮತ್ತೇನೋ ಬೇರೇನು ಹೇಳೋಕ್ಕಾಗಲ್ಲ ನನಗೆ, ಫೋರ್ಸ್ಫುಲ್ಲಾಗಿ ನಾನು ಮಾತಾಡೋಕ್ಕಾಗಲ್ಲ. ಅಂದರೆ ಸಬ್ಸ್ಕ್ರೈಬ್ ಮಾಡಲೇಬೇಕು ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಅವ್ರ ಮೇಲೆ ಡಿಪೆಂಡ್ ಆಗಿರೋದಲ್ವಾ. ನನಗೇನೋ ಒಂದು ಇಷ್ಟ ಆಯಿತು ಮಾತಾಡೋ ಶೈಲಿ, ಏನು ನಾನು ಮಾತಾಡೋ ಶೈಲಿ ಆಲ್ಮೋಸ್ಟು ಇಷ್ಟ ಆಗುತ್ತಾ ಇಲ್ವೋ ಗೊತ್ತಿಲ್ಲ, ಬಟ್ ಏನೋ ಇಷ್ಟ ಆಗಿ ನೀವು ಸಬ್ಸ್ಕ್ರೈಬ್ ಮಾಡ್ತೀರಾ. ಬಟ್ ಅದಕ್ಕೆ ಅದಕ್ಕಾಗಿ ಏನಾದರೂ ಕೊಡ್ತೀನಿ ನಾನು, ಬ್ಯಾಕಪ್ಗೆ ಏನಾದರೂ ಕೊಡ್ತೀನಿ ನಾನು. ಸದ್ಯಕ್ಕೆ ಇದು road, it is not road, where is road? ಇಲ್ಲಿಂದ ಹೋಗ್ಲೇಬೇಕು. ಇಲ್ಲ ಇಲ್ಲ, ಓಕೆ. ಅಲ್ಲಿ ನೋಡಾಗ ಹಳ್ಳ ಇದೆ, ಗೊತ್ತಾಗಲ್ಲ. ಇಲ್ಲಿ ಒಂದು ಮಾರ್ಕ್ ಕೂಡ ಹಾಕಿಲ್ಲ, ಅದಕ್ಕಾಗಿ ಜೋಪಾನಾಗಿ ಹೋಗ್ಬೇಕು, ನೋಡ್ಕೊಂಡು ಹೋಗ್ಬೇಕು.
ಓಕೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಹೆಚ್ಚಿನ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡಿ. Thank you so much, love you, take care, bye.